ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಹಂತಿಯ ಹಾಡುಗಳು ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಹಿಂದಿನ ಅವಧಿಯಲ್ಲಿ ಕೆಲವು ಅಂಶಗಳನ್ನು ತಿಳ್ಕೊಂಡಿದ್ದೀವಿ. ಫಸ್ಟ್ ಲೇಖಕರ ಪರಿಚಯ, MS Latte ಅವರು, ಅವರ ಪರಿಚಯ, ಅವರ ಉತ್ತರ ಕರ್ನಾಟಕದ ಒಡಪುಗಳು ಅನ್ನುವಂಥ ಮುಖ್ಯವಾಗಿರುವಂಥ ಕೃತಿ, ಅದಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂದಿರುವಂಥದ್ದು. ಮತ್ತು ಅವರ ಉತ್ತರ ಕರ್ನಾಟಕದ ಗಾದೆಗಳು, ಬೇರೆ ಬೇರೆ ಕೃತಿಗಳು, ಜಾನಪದ ದೀಪ್ತಿ, ಈ ಜಾನಪದ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಶರಣ ಬಸವೇಶ್ವರರ ಬಗ್ಗೆ ಅವರು ಸಂಗ್ರಹಿಸಿರುವಂಥ ಹಾಡುಗಳು ಇತ್ಯಾದಿಗಳ ಬಗ್ಗೆ ಕೂಡ ಲೇಖಕರ ಬಗ್ಗೆ ತಿಳ್ಕೊಂಡು, ಇವರ ಇತಿವೃತ್ತದ ಬಗ್ಗೆ ನಾವು ತಿಳ್ಕೊಂಡ್ವಿ. ನಂತರ ಹಂತಿಯ ಬಗ್ಗೆ, ಅದರ ಪದ ಯಾವ ಥರ ಅರ್ಥ ಪಡೆದುಕೊಂಡಿದೆ, ನಂತರ ಹಂತಿಯ ಪ್ರಕ್ರಿಯೆ, ಕೃಷಿಯ ಪ್ರಕ್ರಿಯೆಯ ಪ್ರಾರಂಭದಿಂದ ಕೊನೆಗೆ ಕಣಕ್ಕೆ ತರುವ ಹಂತದವರೆಗೆ, ನಂತರ ಬೇರೆ ಬೇರೆ ಕಣಕ್ಕೆ ತಂದು ಧಾನ್ಯಗಳನ್ನು ಬೇರ್ಪಡಿಸುವಂಥ ಆ ಸಂದರ್ಭದಲ್ಲಿ, ಅಂದರೆ ಸಂಜೆಯ ಕೊನೆಯ ವೇಳೆಯಿಂದ, ಅಂದರೆ ರಾತ್ರಿ 8-9 ಗಂಟೆಯ ಅವಧಿಯ ಸಂದರ್ಭದಿಂದ ಶುರುವಾಗುವಂಥ ಈ ಹಂತಿಯ ಪ್ರಕ್ರಿಯೆ ಇದೆಯಲ್ಲ, ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳುವಂಥ ದೈವಗಳು ಗಣಪತಿ, ಶಿವಪಾರ್ವತಿ, ಬ್ರಹ್ಮ ಸರಸ್ವತಿ, ಲಕ್ಷ್ಮಿ, ವಿಷ್ಣು, ಆಮೇಲೆ ಶಿವಶರಣರು, ಆಮೇಲೆ ಬಂದೇ ನವಾಜ್, ಕಡ್ಕೋಳ್ ಮಡಿವಾಳಪ್ಪ, ಆಮೇಲೆ ಬೇರೆ ಬೇರೆ ಥರದ ಸೂಫಿ ಸಂತರು ಮತ್ತು ಸೂಫಿ ದೈವಗಳು, ಶರೀಫರು, ಐತಿಹಾಸಿಕವಾಗಿರುವಂಥ ವ್ಯಕ್ತಿಗಳು, ಇವರದ್ದೆಲ್ಲನೂ ಕೂಡ, ಆಮೇಲೆ ಇವರೆಲ್ಲರನ್ನೂ ಕೂಡ ಸ್ಮರಿಸಿಕೊಂಡು ಹಾಡುವಂಥ ಹಾಡುಗಳು. ಅದಾದ ನಂತರ ಏನಂತಂತಂದರೆ ಅವರು ತುಂಬ ಗೌರವದಿಂದ ನಡೆಸ್ಕೊಳ್ಳುವಂಥ ಭೂಮಿ ತಾಯಿ, ಆಮೇಲೆ ಎತ್ತುಗಳು, ಇವುಗಳ ಬಗೆಗಿನ ಅವರ ಹಾಡುಗಳು. ಅದಾದ ನಂತರ ಅವರು ಶೃಂಗಾರಕ್ಕೆ ಸಂಬಂಧಪಟ್ಟಂಗೆ ಹಾಡ್ಕೊಳ್ಳುವಂಥ ಹಾಡುಗಳು. ಕೆಲಸ ನಡೀತಿರ್ಬೇಕಾದ್ರೆ ಇವೆಲ್ಲನೂ ಕೂಡ ಆಗ್ತಾ ಇರುತ್ತೆ. ಆಮೇಲೆ ಕೆಲವೊಂದು ಚೇಷ್ಟೆಯ ಹಾಡುಗಳು ಕೂಡ, ಮುದುಕ ಮುದುಕಿ ಸಂತೆಗೆ ಹೋಗುವಂಥದ್ದು, ಮುದುಗನ ಸಂತೆಗೆ ಹೋಗುವಂಥದ್ದು, ನಂತರ ಮುದುಕಿ ತನ್ನ ಅಳಿದುಳಿದ ಕೂದಲಿಗೋಸ್ಕರ ತಲೆಲಾಡಿಯನ್ನು ಕೇಳೋದು, ಅಂದರೆ ತಲೆಗೆ ಟೇಪನ್ನು ಕೇಳುವಂಥದ್ದು, ಹುಲಿಗಜ್ಜೆ ಕೇಳೋ ಇದನ್ನು ಅಂತೆಯವರಲ್ಲಿ ಭಿನ್ನ ಮಾಡಿಕೊಡೋ ಅಳ್ತಾ ಕೇಳೋದು, ಇದೆಲ್ಲ ಚೇಷ್ಟೆಯ ಹಾಡುಗಳು. ಆಮೇಲೆ ಒಂಥರ ವಿರಹ ಅಥವಾ ಈ ಥರದ್ದಕ್ಕೆ ಸಂಬಂಧಪಟ್ಟಂಥ ಪ್ರಿಯತಮನಿಗೋಸ್ಕರ ಕಾಯ್ತಾ ಇರುವಂಥ ಗೆಳತಿ, ಮತ್ತು ಶೃಂಗಾರ, ಯೌವನವನ್ನು ವರ್ಣಿಸುವಂಥ ಹೆಣ್ಣಿನ ಇದು ಹೆಣ್ಣಿಗೆ ಸಂಬಂಧಪಟ್ಟಿರುವಂಥ ಹಾಡುಗಳು ಇವೆಲ್ಲನೂ ಕೂಡ ಕಂಡು ಬರ್ತಿದೆ. ಇಂಥವೆಲ್ಲ ಯಾಕೆ ಕಂಡು ಬರ್ತಿದೆ ಅಂತಂದ್ರೆ, ಪ್ರಾರಂಭದಲ್ಲೇ ಹೇಳಿದ್ದೇನಂತಂದ್ರೆ, ಈ ಹಂತಿಯನ್ನೆಲ್ಲ ಹಂತಿಯ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಪಾಲ್ಗೊಳ್ಳುವಂಥವ್ರು ಪುರುಷರು, ಗಂಡಸರು. ಹಾಗಾಗಿ ಏನಂತಂದ್ರೆ ಈ ಥರದ ತದ್ವಿರುದ್ಧವಾಗಿರುವಂಥ ಲಿಂಗದವರ ಬಗ್ಗೆ ಹಾಡ್ಕೊಳ್ಳುವಂಥದ್ದು, ವ್ಯಂಗ್ಯ ಮಾಡ್ಕೊಳ್ಳುವಂಥದ್ದು, ಅಥವಾ ಕದ್ದು ಮುಚ್ಚಿಯಾಗಿರುವಂಥ ವ್ಯವಹಾರ, ಶೃಂಗಾರ ವ್ಯವಹಾರಗಳ ಬಗ್ಗೆ ಹೇಳ್ಕೊಳ್ಳುವಂಥದ್ದು, ಇಂಥವೆಲ್ಲನೂ ಕೂಡ ನಡೀತವೆ ಅಂತಂತ ಅನ್ಸುತ್ತೆ. ಮತ್ತು ಇವರೆಲ್ಲ ಏನಂತಂತಂದ್ರೆ ಬಹುತೇಕ ಕೆಲವರು ನುರಿತರಾಗಿರುವಂಥ ಪರಿಣಿತರಾಗಿರುವಂಥ ಹಾಡುಗಾರರು ಮತ್ತು ಪರಂಪರೆಯಿಂದ ಹಾಡ್ಕೊಂಡು ಬಂದಿರುವಂಥದ್ರಿಂದ ಆಶು ಹಾಡುಗಾರರು, ಆಶು ಕವಿಗಳು, ಆಶು ಅಂದರೆ ಅವ್ರಿಗೆ ಆ ಸಂದರ್ಭದಲ್ಲಿ ಹಾಡುಗಳನ್ನ ಕಟ್ಕೊಳ್ಳುವಂಥ ಸಾಮರ್ಥ್ಯನೂ ಕೂಡ ಇರುತ್ತೆ. ಈಗ ಈ ಅವಧಿಯಲ್ಲಿ ಹಂತಿಯ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಡೆಯುವಂಥ ಆಚರಣೆಗಳು, ಈ ಆಚರಣೆಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬೋದು. ಆಚರಣೆಗಳು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಈ ಆಚರಣೆಗಳೆಲ್ಲ ಯಾವಾಗ ಅಂತಂದ್ರೆ ಹಂತಿಯ ಪ್ರಕ್ರಿಯೆ, ಆ ದಿನದ ಹಂತಿಯ ಪ್ರಕ್ರಿಯೆ ಮುಗಿಬೇಕಾದ್ರೆ, ಆ ಹಂತಿಯ ಪ್ರಕ್ರಿಯೆ ಮುಗಿಬೇಕಾದ್ರೆ ಆಚರಣೆಗಳು ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಏನಂತಂತಂದ್ರೆ ಹಂತಿ ಇನ್ನೂ ಕೂಡ ಸಾಕ್ತಾ ಇರುತ್ತೆ. ಅವಾಗ ಏನಂತಂತಂದ್ರೆ ಆ ಒಕ್ಕಲು ಮಕ್ಕಳನ್ನೇ ಏನಂತಂದ್ರೆ ಎರಡು ಎರಡು ಗುಂಪು ಅಥವಾ ಒಂದು ನಾಲ್ಕು ಗುಂಪು ಈ ಥರ ಎದುರು ಬದುರು ಗುಂಪು ಹಾಕಿ ಅವರಾದ ನಂತರ ಇವ್ರು ಆಡೋದು, ಇವರಾದ ನಂತರ ಅವ್ರು ಆಡುವಂಥದ್ದು. ಅಂದರೆ ಒಂಥರ ಸವಾಲ್ ಜವಾಬ್ ಹಾಡುಗಳು. ಇದು ಸವಾಲ್ ಜವಾಬ್ ಹಾಡುಗಳು ಅಂತಂತಾನೆ ಉತ್ತರ ಕರ್ನಾಟಕದಲ್ಲಿ ಕರೀತಾರೆ. ಸೊ ಈ ಥರದ್ದು ಇದನ್ನು ಹರದೇಶಿ ನಾಗೇಶಿ ಹಾಡುಗಳು ಅಂತಂತಾನು ಕೂಡ ಕೆಲವು ಕರೀತಾರೆ. ಈ ಥರದ ಹಾಡುಗಳು ಎದುರು ಬದುರಾಗಿ ಒಂದು ಗುಂಪು ಹಾಡೋದು, ನಂತರ ಅದಕ್ಕೆ ಉತ್ತರವಾಗಿ ಇನ್ನೊಂದು ಗುಂಪು ಹಾಡೋದು, ಈ ಸ್ಪರ್ಧೆಯ ರೀತಿಯಲ್ಲಿ ಹಾಡುವಂಥದ್ದು ಕಂಡು ಬರುತ್ತೆ. ಇದನ್ನು ಮಜಲು ಮಜಲಾಗಿ ಹಾಡೋದು ಅಂತಂತ ಹೇಳ್ತಾರೆ. ಒಂದು ಮಜಲು ಅವರು, ನಂತರದ ಮಜಲು ಇವರು, ಒಂದ್ಸತಿ ಅವರು, ಒಂದ್ಸತಿ ಇವರು. ಇಂಥ ಹಾಡುಗಳಿಗೆ ಖ್ಯಾಲಿ ಅಂತಂತ ಕರೀತಾರೆ. ರೂಢಿ ಮಾತಿನಲ್ಲಿ ಇದು ಖ್ಯಾಲಿ ಅಂತಂತಂದ್ಬಿಟ್ಟು, ಖ್ಯಾಲಿ ಅನ್ನುವಂಥದ್ದು ಖಯಾಲ್ ಅಂತಂತ. ಆ್ಯಕ್ಚುಲಿ ಹಿಂದೂಸ್ತಾನಿ ಸಂಗೀತದಲ್ಲಿ ಖಯಾಲ್ ಅಂತಂತಂದ್ಬಿಟ್ಟೇ ಒಂದು ಪ್ರಕಾರ ಇದೆ. ಖಯಾಲ್ ಅಂತಂತಂದ್ರೆ ಎಚ್ಚರಿಕೆ ಅನ್ನುವಂಥ ಅರ್ಥ ಅಥವಾ ನೆನ್ಪಿಟ್ಕೋ ಅನ್ನುವಂಥದ್ದು ಅನ್ನುವಂಥ ಅರ್ಥ ಇದೆ. ಸೊ ನೆನ್ಪಿಟ್ಕೊಂಡು ಹಾಡುವಂತಹ ಹಾಡುಗಳು ಅನ್ನುವಂಥದ್ದು. ಇದಕ್ಕೆ ನಿರ್ದಿಷ್ಟವಾಗಿರುವಂಥ ಅರ್ಥ ಇರಬೇಕು ಅಂತಂತೇನಿಲ್ಲ. ಒಂದು ಗುಂಪು ಹಾಡೋದು, ಇನ್ನೊಂದು ಗುಂಪು ಈ ಕಡೆ ಉತ್ತರ ಕೊಡೋದು. ಇಲ್ಲೇನ್ ಬೇಕು ಅಂತಂತಂದ್ರೆ ಹಾಡೋದಕ್ಕೆ ಒಂದು ಸಾಲುಗಳು ಬೇಕು, ಅದೇ ಅರ್ಥ ಇಂಥದ್ದೇ ನಿರ್ದಿಷ್ಟ ಇರುತ್ತೆ, ಅರ್ಥ ಇರಬೇಕು ಅಂತಂತೇನಿಲ್ಲ. ಪ್ರಾಸದ ರೀತಿಯ ಪದಗಳಿದ್ದರೆ ಸಾಕು. ಹಾಗಾಗಿ ಏನಂತಂತಂದ್ರೆ ಹಿಂಗೆ ಆಡ್ಕೊಂಡು ಹೋಗುವಂಥದ್ದು. ಅಲ್ಲಿ ಹೆಚ್ಚಾಗಿ ಏನಂತಂತಂದ್ರೆ ಮನರಂಜನೆ, ಅಥವಾ ಮನಸ್ಸಂತೋಷ ಇಷ್ಟು ಮಾತ್ರ ಮುಖ್ಯ. ಹಾಗಾಗಿ ಏನಂತಂತಂದ್ರೆ ಅಲ್ಲಿ ಇದೊಂದು ಗಂಭೀರವಾಗಿರುವಂಥ ಒಂದು ತತ್ವವನ್ನು ಹೇಳಬೇಕು. ಆ ಥರದ ಹಾಡುಗಳು ಕೂಡ ಇದ್ದಾವೆ. ಆದರೆ ಇಲ್ಲಿ ಏನಂತಂತಂದ್ರೆ ಈ ಥರ ಖಯಾಲ್ನಲ್ಲಿ ಅಥವಾ ಖ್ಯಾಲಿನಲ್ಲಿ ಅರ್ಥ ಕೆಲವೊಂದು ಸಂದರ್ಭದಲ್ಲಿ ಇರದೇ ಹೋಗ್ಬೋದು, ಅಥವಾ ಅರ್ಥ ಸಹಿತವಾಗಿಯೇ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಅರ್ಥ ಇಲ್ಲದೇನು ಕೂಡ ಪ್ರಾಸಕ್ಕೋಸ್ಕರ ಪದ ತಂದು ಹಾಡುವಂಥದ್ದನ್ನು ಕೂಡ ಇರುತ್ತೆ. ಈಗ ನೋಡ್ರಿ, ಇಲ್ಲಿ ಕತ್ತಿಗೆ ಪರಿಬಂದು ಪರಿಬಂದು, ಕತ್ತಿಗೆ ಪರಿಬಂದು ಪರಿಬಂದು, ಅತ ಕರಕಿನೇ ಒಲ್ಲಂದು ಒಲ್ಲಂದು. ಕತ್ತಿಗೆ, ಕತ್ತಿ ಅಂತಂದ್ರೆ ಕತ್ತರಿಸುವಂತ ಕತ್ತಿ, ಕತ್ತಿಗೆ ಪರಿಬಂದು, ಪರಿ ಅಂತಂತಂದ್ರೆ ರೆಕ್ಕೆ ಅನ್ನುವಂಥ ಅರ್ಥ. ಕತ್ತಿಗೆ ಪರಿ ಬಂದು, ಇನ್ನೊಂದು ಪೊರೆ ಅನ್ನುವಂಥ ಅರ್ಥನೂ ಕೂಡ ಇದೆ. ಕತ್ತಿಗೆ ಪೊರೆ ಬಂತು ಅಂತಂತ. ಅದನ್ನ ಕರಕಿನೇ ಒಲ್ಲಂದು ಒಲ್ಲಂದು, ಕರಕಿ ಅಂತಂದ್ರೆ ಗರಿಕೆ ಹುಲ್ಲು, ಕತ್ತಿಯಿಂದ ಗರಿಕೆ ಹುಲ್ಲನ್ನ ಕತ್ತರಿಸೋದು ಅಂತ ಅರ್ಥ. ಕತ್ತಿಗೆ ಪರಿಬಂದು ಪರಿಬಂದು, ಅದ ಕರಕಿನೇ ಒಲ್ಲಂದು ಒಲ್ಲಂದು, ಕರಕಿ ಅಂದ್ರೆ ಗರಿಕೆ ಬೇಡ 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 ಅಂತಂತ ಹೇಳೋದು. ಆಮೇಲೆ ನೆಕ್ಸ್ಟ್ ಸಾಲು ಅದಕ್ಕೂ ಅದು ಮುಂದೆ ಹಿಂದಿನ ಎರಡು ಸಾಲಿಗೆ ಯಾವ ಸಂಬಂಧನೂ ಕೂಡ ಇಲ್ಲ. ಕತ್ತಿಗೆ ಪರಿಬಂದು ಪರಿಬಂದು, ಅದರ ಕರಕಿನೇ ಒಲ್ಲಂದು ಒಲ್ಲಂದು, ಮಿಂಡಿಗೆ ಮಲಿಬಂದು ಮಲಿಬಂದು, ಅಕ್ಕಿ ಗಂಡಾಗ ಒಲ್ಲಂದು ಒಲ್ಲಂದು. ಇದು ಏನಂತಂದ್ರೆ ಇದು ಸ್ಪಷ್ಟ ಏನು ಅಂತಂದ್ರೆ ಇದು ತಮಾಷೆಗೆ ಅಥವಾ ವಿನೋದಕ್ಕೆ ಅಥವಾ ಸುಮ್ಮನೆ ಹುಚ್ಚು ಸಂಭ್ರಮಕ್ಕೆ ಹಾಡುವಂತ ಹಾಡು. ಮಿಂಡಿ ಅಂತಂತಂದ್ರೆ ಗಂಡನನ್ನ ಬಿಟ್ಟು ಮತ್ತೊಬ್ಬನನ್ನ ಬಯಸುವಂತವಳು ಅನ್ನುವಂಥ ಲೆಕ್ಕದಲ್ಲಿ ರೂಢಿಯಲ್ಲಿ ಇದೆ. ಸೊ ಅಂದ್ರೆ ಧರ್ಮಸಮ್ಮತವಾಗಿರುವಂಥ, ಇಲ್ಲಿ ಇದು ತುಂಬಾ ದೊಡ್ಡ ಪದ ಆಯಿತು. ಅಂದ್ರೆ ಮದುವೆ ಆಗಿರುವಂಥ ಗಂಡನ ಬಿಟ್ಟು ಬೇರೆಯವ್ರನ್ನ ಬಯಸುವಂಥವಳು ಅಂತ ಮಿಂಡಿ ಅಂತಂತ ಕರೀತಾರೆ. ಮಿಂಡಿಗೆ ಮಲಿ ಬಂದು ಮಲಿ ಬಂದು ಆಕಿ ಗಂಡಗ ಒಲ್ಲಂದು. ಸೊ ಆ ಮಲಿ ಬಂದು ಮಲಿ ಬಂದು ಅಂತಂದ್ರೆ ಮತ್ತೊಬ್ಬರಿಗೆ ಅಂದ್ರೆ ಯೌವನ ಹೆಚ್ಚಾಗಿ ಮತ್ತೊಬ್ಬರನ್ನ ಬಯಸುವಂಥವಳು, ಹಾಗಾಗಿ ಗಂಡನ್ನ ಅವಳು ಬೇಡ ಬೇಡ ಅಂತ ಹೇಳೋದು ಇದು. ಸೊ ಇದು ಹಂಗೆ ಹಾಡಿಕೊಳ್ಳುವಂಥದ್ದು, ಇದಕ್ಕೇನು ನಿರ್ದಿಷ್ಟ ಉದ್ದೇಶ ಇಲ್ಲ. ಏನಂತಂದ್ರೆ ಅವ್ರವ್ರಿಗೆ ಏನಂತಂತಂದ್ರೆ ಹುಚ್ಚದ್ದಂತ ಇದಕ್ಕೆ ಚಾಷ್ಟೆ, ಇದು ಹುಚ್ಚದ್ದಂತ ಚಾಷ್ಟೆಗೋಸ್ಕರ ಹಾಡ್ಕೊಳ್ಳುವಂಥದ್ದು. ಅದೇ ಥರದ ಇನ್ನೊಂದು ಹಾಡು, ಕಾಟಗಾರ ಹುಡುಗ ಬಹಳ ದಿಟ್ಟ್ಯಾನೋ ದಿಟ್ಟ್ಯಾನೋ, ಕಾಡಿಸುವಂಥವನು ಅನ್ನುವಂಥದ್ದು. ಇನ್ನೊಂದು ಕಾಟಗಾರ ಅನ್ನುವಂಥದ್ದು ಒಂದು ಪಂಗಡನು ಕೂಡ ಇರೋ ಸಾಧ್ಯತೆ ಇದೆ. ಕಾಡಿಸುವಂಥ ಹುಡುಗ, ಕಾಟಗಾರ ಹುಡುಗ ಬಹಳ ದಿಟ್ಟ್ಯಾನೋ ದಿಟ್ಟಾನೋ, ದಿಟ್ಟ ಇದ್ದಾನೆ, ತುಂಬಾ ದಿಟ್ಟ ಇದ್ದಾನೆ. ಚುಂಗ ಬಿಟ್ಟ ರುಮಾಲವ ಕಟ್ಟಾನೋ ಕಟ್ಟಾನೋ. ಚುಂಗ ಬಿಟ್ಟಂತ, ಚುಂಗು ಅಂತಂತಂದ್ರೆ ಹಿಂಗೆ ಉದ್ದ ಬಿಟ್ಟಿರುವಂತ ರುಮಾಲನ್ನ, ಚುಂಗು ಅಂತಂದ್ರೆ ತುದಿ ಅಂತಂತ ಅರ್ಥ.
ರುಮಾಲಿನ ತುದಿಯನ್ನು ಅಂದ್ರೆ ತುಂಬಾ ಶೋಕಿ ಲಾಲ ಅಂತ ಕಾಣುತ್ತೆ. ಸೊ ಚುಂಗ ಬಿಟ್ಟ ರುಮಾಲ್ ಅವ ಕಟ್ಟಾನೋ ಕಟ್ಟಾನೋ, ಪಾತರದ ಹೋರಿಗವ, ಸಾರಿ ಪಾತರದ ಪೋರಿಗವ ಇಟ್ಟಾನೋ ಇಟ್ಟಾನೋ. ಕಣ್ಣಿಟ್ಬಿಟ್ಟಿದ್ದಾನೆ ಯಾರ ಮೇಲೆ? ಪಾತರದ ಪೋರಿಗೆ. ಪಾತರದ ಅಂತಂತಂದ್ರೆ ಇಲ್ಲಿ ವೇಷ ಅಥವಾ ಸೂಳೆ ಅನ್ನುವಂಥ ಅರ್ಥದಲ್ಲಿ. ಪಾತರದ ಪೋರಿ, ಪೋರಿ ಅಂದ್ರೆ ಹುಡುಗಿ, ನಡತೆಗೆಟ್ಟಂತಹ ಅಂತಂತ ಹೇಳಲಾಗುತ್ತೆ. ನಡತೆಗೆಟ್ಟಂತ ಅಂತಂತಂದ್ರೆ ಇದು ನೇರವಾಗಿ ಆಕೆಯನ್ನು ಆರೋಪಿಸಿದಂಗೆ ಆಗತ್ತೆ. ಆದ್ರೆ ಅವರು ಹಂಗಾಗೋದಕ್ಕೆ ಯಾರ ಕಾರಣ ಅಂತಂತ ಬಂದಾಗ ಅದು ಗಂಡಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗ್ಬಿಡುತ್ತೆ. ಇದೆಲ್ಲ ಇಟ್ಕೊ. ಆದ್ರೆ ಇಲ್ಲಿ ಏನಂತಂದ್ರೆ ಆ ಥರದ ಎಚ್ಚರಗಳು ಇವೆಲ್ಲ ಇಲ್ಲ. ಇಲ್ಲಿ ಏನಂತಂದ್ರೆ ತಮಾಷೆ ಹಾಡು ಅಂದ್ರೆ ಆ ಕಾಲಾವಧಿಯಲ್ಲಿ ಅಂದ್ರೆ ಕೆಲಸ ಆಗಬೇಕು, ಕೆಲಸದ ಸಂದರ್ಭದಲ್ಲಿ ಆಯಾಸ ಅಥವಾ ಆಲಸ್ಯ ಅನ್ನುವಂಥದ್ದು ಕಳಿಬೇಕು, ನಿದ್ದೆ ಇಲ್ಲದೆ ಹೋಗ್ಬೇಕು. ಸೊ ಹಾಗಾಗಿ ಕಾಟಗಾರ ಹುಡುಗ ಬಹಳ ದಿಟ್ಟಾನೋ ದಿಟ್ಟಾನೋ, ಚುಂಗ ಬಿಟ್ಟ ರುಮಾಲವ ಕಟ್ಟಾನೋ ಕಟ್ಟಾನೋ, ಪಾತರದ ಪೋರಿಗವ ಇಟ್ಟಾನೋ ಇಟ್ಟಾನೋ. ಇಟ್ಟಾನೋ ಅಂದ್ರೆ ಮತ್ತೆ ಬೇರೆ ಬೇರೆ ಅರ್ಥಗಳು ಬರ್ತವೆ, ಇರ್ಲಿ. ಇನ್ನು ಅದು ಹುಡುಗನ ಬಗ್ಗೆ. ಇನ್ನು ಹುಡುಗಿ ಬಗ್ಗೆ, ಬರಿಯಾಕ ಬಂದ ಹುಡುಗಿ ಮನಗಂಡ, ಮನಗಂಡು ಅಂತಂದ್ರೆ ತಿಳಿದುಕೊಂಡು ಅನ್ನುವಂಥ ಅರ್ಥ. ಬರಿಯಾಕ ಬಂದ ಹುಡುಗಿ ಮನಗಂಡ, ಬರೀ ಹಂಗೆ ಹಂಗೆ ಬಂದೆಲ್ಲ ನೀನು ಹುಡುಗಿ ಮನಗಂಡು ಅಥವಾ ತಿಳಿದು ಹಂಗೆ ಬಂದೆಲ್ಲ. ಇನ್ನು ಯಾಕೆ ಬರಲಿಲ್ಲ ನಿನ್ನ ಗಂಡ, ಇನ್ನು ಯಾಕೆ ಬರಲಿಲ್ಲ ನಿನ್ನ ಗಂಡ ಅಂತಂದ್ರೆ ನಿನ್ನ ಗಂಡ ಯಾಕೆ ಬರಲಿಲ್ಲ ಅನ್ನುವಂಥದ್ದು ಏನಾದರೂ ನೀನು ಮನಗಂಡ ತಿಳಿದ. ಮೂಗಿನಾಗ ಮೂಗುತಿ ಇಟ್ಟುಕೊಂಡು, ಕೊಳ್ಳಾಗ ತಾಳಿಯ ಕಟ್ಟಿಕೊಂಡು ಬಂದಿರುವಂತ ಹುಡುಗಿ ಯಾರು ಅಂತಂದ್ರೆ ಇನ್ನು ಮನೆಗೆ ಬರೆದಿರುವಂತ ಆ ಗಂಡನ ಹೆಂಡತಿ ಅಂತ. ಮೂಗಿನಾಗ ಮೂಗುತಿ ಇಟ್ಟುಕೊಂಡು, ಕೊಳ್ಳಾಗ ತಾಳಿಯ ಕಟ್ಕೊಂಡು, ಹತ್ತೆಂಟ ಬಾಗಿಲ ನೀ ಹಿಡಕೊಂಡಿ, 18 ಬಾಗಿಲು ಸುತ್ತಿ ಬಂದಿದ್ದಾಳೆ ಆ ಗಂಡ ಬಂದಿದ್ದಾನ ಬಂದಿದ್ದಾನ ಅಂತ ತಂದ್ಬಿಟ್ಟು. ಹಣಿಮ್ಯಾಗ ಹಂಚಿ ಬಟ್ಟ ಇಟ್ಟುಕೊಂಡು, ಹಂಚಿ ಬಟ್ಟ ಹಂಚಿ ಕಡ್ಡಿ ಅಂತ ಕರೀತಾರೆ. ಹಂಚಿ ಕಡ್ಡಿ ಅಂತಂದ್ರೆ ಈ ಪೊರಕೆ ಕಡ್ಡಿ, ಅಂದ್ರೆ ಸಣ್ಣಕ್ಕಿರುವಂತ ಇದು ಬಟ್ಟನ್ನ ಚುಕ್ಕಿ ಅನ್ನ ಇಟ್ಕೊಂಡಿರುವಂಥದ್ದು. ಹಣಿಮ್ಯಾಗ ಹಂಚಿ ಬಟ್ಟ ಹಚ್ಚಿಕೊಂಡಂತ ಹುಡುಗಿ ಬರೀ ಯಾಕೆ ಬಂದೆ, ಯಾಕೆ ಈ ತರ ಬಂದಿದ್ಯಲ್ಲ ಅಂತ ತಂದ್ಬಿಟ್ಟು ಅವಳ ಅವಸ್ಥೆಯನ್ನು ಕುರಿತು ಹಾಡುವಂಥದ್ದು. ಈ ಥರದ್ದೆಲ್ಲನೂ ಕೂಡ ಅಂದ್ರೆ ನೈತಿಕತೆಯನ್ನ ಸಂಬಂಧ ಮೀರಿದಂಥ ಅನೈತಿಕ ಸಂಬಂಧದ ಹಾಡುಗಳು. ಇದು ಯಾವ ಕಾಲಕ್ಕೂ ಕೂಡ ಗಂಡು ಹೆಣ್ಣಿಗೆ ತುಂಬಾ ರಂಜಿಸುವಂಥದ್ದೇ ಇರ್ಬೋದು ಅಂತ, ಅಥವಾ ಕುತೂಹಲ ಕೆರಳಿಸುವಂಥದ್ದು. ರಂಜನೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಕುತೂಹಲ, ಅಥವಾ ಮತ್ತು ನಮ್ಮ ಬದುಕಿಗಿಂತ ಮತ್ತೊಬ್ಬರ ಜೀವನ ಹೆಂಗಿರುತ್ತೆ ಅಥವಾ ಅವರ ಲೈಂಗಿಕ ಅಥವಾ ಖಾಸಗಿ ಬದುಕು ಹೆಂಗಿರುತ್ತೆ ಅನ್ನುವಂಥದ್ದು ನೋಡುವಂಥದ್ದು ಪ್ರತಿ ಮನುಷ್ಯನ ಪ್ರವೃತ್ತಿ ಅಂತಂತ ಕಾಣುತ್ತೆ. ಸೊ ಇಂಥವೆಲ್ಲನೂ ಕೂಡ ಹಾಡುಗಳಾಗಿ ಬಂದಿದೆ, ಹಂತಿ ಹಾಡುಗಳಾಗಿ. ಮತ್ತೆ ಕೆಲವು ಸಂದರ್ಭದಲ್ಲಿ ಹಾಡಿನ ಸಂದರ್ಭದಲ್ಲಿ ಕೆಲವೊಂದು ಸತಿ ಒಡಪುಗಳನ್ನು ಅಥವಾ ಒಡಗತೆ ಅಥವಾ ಒಗಟುಗಳನ್ನು ಕೂಡ ಹೇಳ್ತಾರೆ. ಆ ಒಗಟುಗಳು ಈ ಥರ ಇದೆ. ಒಂದು ಉದಾಹರಣೆಗೆ ಹಿಂಗಿದೆ ಪ್ರಶ್ನೆ. ಈಗ ಮಜಲ್ ಮಜಲಾಗಿ ಅಂದ್ರೆ ಗುಂಪು ಗುಂಪು ಆಗಿರ್ತಾರೆ, ಆ ಕಡೆ ಒಂದು ಗುಂಪು, ಈ ಕಡೆ ಗುಂಪು. ಈಗ ಅವರೊಂದು ಒಗಟು ಹೇಳೋದು, ಇವರು ಉತ್ತರ ಹೇಳೋದು, ನಂತರ ಇವರೊಂದು ಒಗಟು ಹೇಳೋದು, ಅವ್ರ ಉತ್ತರ ಹೇಳೋದು. ಆ ಪ್ರಶ್ನೆ ಒಬ್ರು ಕೇಳ್ತಿದ್ದಾರೆ. ಸಣ್ಣವರಿಗೆ ಸಣ್ಣ ಕುಂಡಿ, ದೊಡ್ಡವರಿಗೆ ದೊಡ್ಡ ಕುಂಡಿ, ಒಬ್ಬವಾಗ ಕುಂಡಿ ಮೊದಲಿಲ್ಲ. ಇಲ್ಲಿ ಹೇಳ್ತಿರುವಂಥದ್ದು ಸಣ್ಣವರಿಗೆ ಸಣ್ಣ ಕುಂಡಿ, ದೊಡ್ಡವರಿಗೆ ದೊಡ್ಡ ಕುಂಡಿ, ಒಬ್ಬವಾಗ ಕುಂಡಿ ಮೊದಲಿಲ್ಲ. ಇದು ಪ್ರಶ್ನೆ. ಈಗ ಹೇಳಪ್ಪ ಉತ್ತರ ನೀನು. ಉತ್ತರ ಇವನು ಹೇಳ್ತಿರುವಂಥದ್ದು, ಈ ಕಡೆ ಇರುವಂಥ ಗುಂಪು ಹೇಳ್ತಿರುವಂಥದ್ದು ಅಥವಾ ಮಜಲು ಹೇಳ್ತಾರೆ. ಸೂಜಿಗೆ ಸಣ್ಣ ಕುಂಡಿ, ದಬ್ಬಣಕ ದೊಡ್ಡ ಕುಂಡಿ. ಸೂಜಿ ಸಣ್ಣದು, ಸಣ್ಣಕ್ಕಿರುವಂತಹ ಸೂಜಿಗೆ ಹಿಂದೆ ಅಂದ್ರೆ ಒಂದು ಸಣ್ಣ ಒಂಚೂರಾಗಲದ ಪಾತ್ರ ಇರುತ್ತೆ. ಸೊ ಹಾಗಾಗಿ ಏನಂತಂದ್ರೆ ಸೂಜಿಗೆ ಸಣ್ಣ ಕುಂಡಿ, ದಬ್ಬಣ ದೊಡ್ಡದು, ಗೋಣಿಚೀಲವನ್ನು ಹೊಲಿಯುವಂಥದ್ದು. ದಬಣಕ್ಕ ದೊಡ್ಡ ಕುಂಡಿ, ಕದರಿಗೆ ಕುಂಡಿ ಮೊದಲಿಲ್ವ. ಕದರು ಅಂತಂದ್ರೆ ದಾರ ಸುತ್ತುವಂಥದ್ದು. ದಾರ ಸುತ್ತುವಂಥದ್ದಕ್ಕೆ ಏನಂತಂದ್ರೆ ಆ ಥರದ ಅದರ ತುದಿಗೆ ಏನಂತಂದ್ರೆ ಒಂದು ರಂಧ್ರ ಇರೋದಿಲ್ಲ, ಅಂದ್ರೆ ದಾರವನ್ನು ಸೇರಿಸೋದಕ್ಕೆ. ಸೊ ಹಾಗಾಗಿ ಏನಂತಂದ್ರೆ ಕದರಿಗೆ ಇದು ಕದರಿಗೆ ಆ ಥರದ ಕುಂಡಿ ಮೊದಲಿಲ್ಲ ಅಂತಂತ ಹೇಳ್ತಿರೋ. ಇದೆಲ್ಲ ತಮಾಷೆಯ ಹಾಡುಗಳು, ಒಗಟಿನ ಹಾಡುಗಳು. ಅದನ್ನ ಗುರುತು ಮಾಡಿಕೊಂಡು ಅಂತ ಯೋಚನೆ ಮಾಡ್ಕೊಂಡು ಹೇಳ್ಬೇಕು. ಸೊ ಇದು ಒಂದ್ ಥರದ ಇದೇನಂತಂದ್ರೆ ಬುದ್ಧಿ ಶಕ್ತಿಗೆ ಆಹ್ವಾನ ಕೊಡುವಂಥದ್ದು, ಆ ಮನಸ್ಸಿಗೆ ಆಲೋಚನೆಯನ್ನು ಕೊಡುವಂಥದ್ದು. ಈ ಥರದ ಹಾಡುಗಳು ಕೂಡ ಇದಾವೆ. ನಂತರ ಆಚರಣೆಗೆ ಸಂಬಂಧಪಟ್ಟ ಇವು ಹಾಡುಗಳೆಲ್ಲ ನಂತರ ಆಚರಣೆಗೆ ಸಂಬಂಧಪಟ್ಟಂಗೆನೂ ಕೂಡ ಹಾಡಿದೆ, ಹಂತಿಗೆ ಸಂಬಂಧಪಟ್ಟಂಗೆ. ಸೊ ಹಿಂದಿನ ದಿನದ ರಾತ್ರಿ 8-9 ಗಂಟೆಗೆ ಇದು ಪ್ರಾರಂಭ ಆಗುವಂಥದ್ದು ಹಂತಿ ಅಥವಾ ಹಂತಿಯ ಪ್ರಕ್ರಿಯೆ. ಬೆಳಗ್ಗೆ ಮುಂಜಾವು ತನಕ ಏನಾಗುತ್ತೆ ಅಂತಂತಂದ್ರೆ ಈ ಹಂತಿ ಸಾಗುತ್ತೆ. ಬೆಳಗ್ಗೆ ಮುಂಜಾವು ಬಂದ ತಕ್ಷಣ ಹಂತಿಯ ಪ್ರಕ್ರಿಯೆ ಮುಗಿಯುತ್ತೆ. ಅದನ್ನು ಹಾಗೆ ನಿಲ್ಸಂಗಿಲ್ಲ, ಅದಕ್ಕೆ ಕೆಲವು ಆಚರಣೆ ಇದೆ. ಏನು ಮಾಡಬೇಕು ಅಂತಂತಂದ್ರೆ ಎತ್ತುಗಳೆಲ್ಲ ಸುತ್ತಾ ಇರ್ತವೆ, ಅಂದ್ರೆ ಆ ತೆನೆಗಳ ಮೇಲೆಲ್ಲ ರೋಣಗಳನ್ನೆಲ್ಲ ಸುತ್ತಿಸ್ತಿರ್ತಾರೆ. ಈ ಥರದ ಸಾಲು ಸಾಕ್ತಾ ಇರುತ್ತೆ. ಕೊನೆ ಎತ್ತಿರುತ್ತಲ್ಲ, ಹಿಂದಿನ ಕೊನೆ ಎತ್ತು, ಆ ಕಡೆ ಎತ್ತಿನ ಹೆಂಡಿ, ಹೆಂಡಿ ಅಂತಂತಂದ್ರೆ ಕೊನೆ ಎತ್ತು ಹಾಕುವಂತ ಸಗಣಿಯನ್ನ ಹಿಡ್ಕೊಂಡು ಬೂದುಗನನ್ನ ಮಾಡ್ತಾರೆ. ಬೂದುಗ ಅನ್ನುವಂಥದ್ದು ಒಂದು ದೇವರು, ಒಕ್ಕಲು ಮಕ್ಕಳ ಒಂದು ದೇವರು. ಬೂದುಗನ್ನ ಮಾಡಿ, ಆ ದೇವರು ಯಾರು ಅಂತ ತಂದ್ಬಿಟ್ಟು ನಂತರ ಹೇಳ್ತೀನಿ. ಬೂದುಗನನ್ನ ಮಾಡಿ ಅಂದ್ರೆ ಸಗಣಿಯಿಂದ ಒಂದು ಆಕೃತಿ ಮಾಡಿ ಬೂದಗನ್ನು ಮಾಡಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ನಂತರ ಮದನನ್ನ ಮಾಡ್ತಾರೆ. ಮದನ ಅಂತಂದ್ರೆ ಮನ್ಮಥ ಅಂತ. ಮನ್ಮಥನನ್ನ ಮಲಗಿಸ್ಬಿಟ್ಟು ಸುತ್ತಲೂ ಮಂಡಲ ಬರೀತಾರೆ. ಮಂಡಲ ಅಂದ್ರೆ ನಕ್ಷತ್ರದ, ಅಂದ್ರೆ ತ್ರಿಭುಜಾಕಾರದ ಎರಡು ವಿರುದ್ಧವಾಗಿರುವಂಥ ಆಕೃತಿಗಳು ಸೇರುವಂತೆ ಮಂಡಲ ಬರೆದು ಕರಿಬಂಟನ್ನ ಕಟ್ತಾರೆ. ಕರಿಬಂಟ ಅಂತಂತಂದ್ರೆ ಅದನ್ನು ಕೂಡ ಏನಂತಂತಂದ್ರೆ ಒಂದು ದೇವರ ಹೆಸರು. ಅದ ನಂತರ ನೋಡೋಣ ಯಾವುದು ಅಂತ. ಆಮೇಲೆ ಮದನ ಉಡಿದಾಗ, ಉಡಿಯೋದು ಅಂತಂದ್ರೆ ಮುರಿಯೋದು ಅಂತಂತನೂ ಅರ್ಥ ಐತೆ, ಮಲಗಿಸೋದು ಅನ್ನುವಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಮದನ ಹುಡಿದಾಗ ಹಂತಿ ಮುಕ್ತಾಯ ಆಗುತ್ತೆ, ಅಂದ್ರೆ ಅವತ್ತಿನ ಹಂತಿ ಮುಕ್ತಾಯ ಆಗುತ್ತೆ. ಸೊ ಅದನ್ನು ಕೂಡ ಹಾಡ್ಕೊಳ್ತಾರೆ. ಹಂತಿ ಹೊಡೆಯೋದು ಆಯ್ತು, ಕಂಕಿ ಕಡಿಯಕ ಆಯ್ತು. ಕಂಕಿ ಅಂತಂದ್ರೆ ತೆನೆ, ತೆನೆ ಕಡಿತಾರೆ. ತೆನೆ ಕಡಿಯೋದು ಅಂತಂತಂದ್ರೆ ತೆನೆ ಮುರಿದು ಹಾಕೋದು ಅಂತಂತ. ಯಾವುದಕ್ಕೆ? ಆ ತೆನೆಯಿಂದ ಕಾಳು ಬೇರೆ ಮಾಡೋದಕ್ಕೆ ಅಂತ. ಹಂತಿ ಹೊಡೆಯೋದು ಮುಗೀತು, ಹಂತಿ ಕಡಿಯೋಕ್ಕಾಯ್ತು. ಅಂದ್ರೆ ಕಂತಿ ಕಡಿಯೋದು ಅಂತಂತಂದ್ರೆ ತೆನೆ ಮುರಿದು ಎಲ್ಲ ಆಯ್ತು. ಕಡಿಯತ್ತಿನ ಹಿಂಡಿ ಹಿಡಬೇಕು. ಕಡಿಯತ್ತಿನ ಕೊನೆ ಎತ್ತಿನ ಹೆಂಡಿ ಸಗಣಿ ಹಿಡಿಬೇಕು, ಬೂದುಗನ ಕಟ್ಟಬೇಕು, ಚಂಡಿಕೆ ಚುಚ್ಚಬೇಕು. ಬೂದುಗನ ಕಟ್ಟಬೇಕು. ಆಮೇಲೆ ಕಡಿ ಎತ್ತಿನ ಬಾಲದ ಒಂದೆರಡು ಕೂದಲು ತಗೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಆ ಸಗಣಿ ಆಕೃತಿಯ ಅದ ತುದಿಗೆ ಚುಚ್ಚಬೇಕು, ಹಚ್ಚಬೇಕು. ಬೂದುಗನ ಪದವೊಂದು ಅನ್ನಬೇಕು, ಹಂತಿ ಬಿಡಬೇಕು. ಬೂದುಗನ ಕುರಿತು ಒಂದು ಹಾಡು ಹೇಳಬೇಕು, ನಂತರ ಹಂತಿಯನ್ನ ಮುಕ್ತಾಯಗೊಳಿಸ್ಬೇಕು. ಇದು ಹಾಡು, ಹಂತಿಯ ಹಾಡು. ಈ ಹಾಡೇ ಏನ್ ಹೇಳ್ತಿದೆ ಅಂತಂದ್ರೆ ಹಂತಿಯ ಪ್ರಕ್ರಿಯೆಯನ್ನ ಹೆಂಗೆ ಮುಗಿಸ್ಬೇಕು ಅನ್ನುವಂಥದ್ದನ್ನು ಕೂಡ ಹಂತಿಯ ಹಾಡಿನ ರೂಪದಲ್ಲೇ ಹೇಳ್ತಾ ಇದೆ. ಮತ್ತಿನ್ನೊಂದು ಹಾಡು, ಮದನ ಮನಗಿಸಬೇಕು, ಮಂಡಲ ಬರೀಬೇಕು. ಮೇಲೇನೆ ಅದನ್ನ ಹೇಳಿದ್ದೀನಿ. ಮದನನ್ನ ಮಾಡಿ ಮಲಗಿಸ್ಬೇಕು, ಮನ್ಮಥನನ್ನ ಮಾಡಿ ಮಲಗಿಸ್ಬೇಕು, ಆಮೇಲೆ ಮಂಡಲ ಬರೀಬೇಕು, ಸುತ್ತ ಕರಿಬಂಟ ಕಟ್ಟಬೇಕು, ಮೂಡಲ ಮಾರಿಗೆ, ಮೂಡಲ ಅಂತಂತಂದ್ರೆ ಪೂರ್ವ ದಿಕ್ಕಿನ ಮುಖದಲ್ಲಿ ಮೂಡಲ ಮಾರಿಗೆ ಮೂಲ ನಕ್ಷತ್ರ ತಿಳಿಬೇಕು, ಊದ ನೀಡಿ ಕುಂತ ಮದನ ಉಡಿಬೇಕು. ಊದ ಅಂತಂತ ಬರ್ತಾ ಇದೆ ಅಲ್ಲಿ. ಊದ ಅಂತಂತಂದ್ರೆ ಆಕ್ಚುಲಿ ನಿರ್ದಿಷ್ಟವಾಗಿರುವಂತ ಒಂದು ಅರ್ಥ ಇದೆ, ಅದನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಾನು ಕೊಟ್ಟಿದ್ದೀನಿ, ಹೇಳ್ತೀನಿ. ಊದ ನೀಡಿ ಕುಂತ ಮದನ ಉಡಿಬೇಕು, ರಾವ ತಿಳಿಬೇಕು. ರಾವ ತಿಳಿಬೇಕು ಅಂತಂದ್ರೆ ಆ ಸಮಯವನ್ನು ತಿಳ್ಕೊಳ್ಬೇಕು, ಸಮಯ ತಿಳ್ಕೊಂಡು ಹಂತಿಯನ್ನ ನಿಲ್ಲಿಸ್ಬೇಕು. ಇದರ ವಿವರಣೆ ಇಲ್ಲಿ ಕೊಟ್ಟಿದ್ದೀನಿ. ಈಗ ನೋಡಿ, ಕರಿಬಂಟ ಅಂತಂತಂದ್ರೆ ಬೇರೆ ಬೇರೆ ಅರ್ಥ ಇದೆ. ಒಕ್ಕಲಿಗರ ದೃಷ್ಟಿಯಲ್ಲಿ ಒಕ್ಕಲಿಗ ಅಂತಂದ್ರೆ ಇಲ್ಲಿ ಜಾತಿ ಅಲ್ಲ, ಬದಲಿಗೆ ಏನಂತಂದ್ರೆ ಒಕ್ಕಲಿಗರು ಅಂತಂದ್ರೆ ರೈತರು ಅಂತಂತ ಅಷ್ಟೇ ಅರ್ಥ. ಅವ್ರು ಬೇರೆ ಬೇರೆ ಜಾತಿಯವರು ಆಗಿರ್ತಾರೆ, ಬೇರೆ ಬೇರೆ ಸಮುದಾಯದವರು ಆಗಿರ್ತಾರೆ. ಒಕ್ಕಲಿಗರ ದೃಷ್ಟಿಯಲ್ಲಿ ವೀರಘಂಟೆಯ ಮಡಿವಾಳ, ವೀರಘಂಟೆಯ ಮಡಿವಾಳ ಒಂದು ದೈವ, ಅವ್ರನ್ನೇ ಕರಿಬಂಟ ಅಂತಂತ ಅನ್ಸಿ ಪೂಜೆ ಮಾಡ್ತಾರೆ ಅನ್ನುವಂಥದ್ದು ಇದೊಂದು.
ಆಮೇಲೆ ಕಂಕಿಯನ್ನು ಸುಟ್ಟಂತ ಕರುಕಿ. ಕಂಕಿ ಅಂತಂತಂದ್ರೆ ಆಕ್ಚುಲಿ ಯಾವಾಗಲೇ ಹೇಳಿದೆ ಅಂತಂತಂದ್ರೆ ಕಂಕಿ ಅಂತಂತಂದ್ರೆ ತೆನೆ, ಕಾಳುಗಳಿಂದ ಕೂಡಿರುವಂಥ ತೆನೆ. ಆ ತೆನೆಯನ್ನ ಸುಟ್ಟಂತ ಕಪ್ಪಾಗಿರುವಂಥ ಆಕೃತಿಗೆ ಕರಿಬಂಟ ಅಂತಂತ ಕರೀತಾರೆ. ಕರಿಬಂಟ ಮೊದಲು ಕರಿಬಂಟನನ್ನ ಏನಂತ ಮಾಡ್ತಿದ್ರು ಅಂತಂತಂದ್ರೆ ಪಾಂಡವರ ಸಂಕೇತ ಅಂತ ಕರೀತಾ ಇದ್ರು. ಕರಿಬಂಟನ ಅರ್ಥ ವ್ಯತ್ಯಾಸಗೊಳ್ತಾ ಸಾಕ್ತಾ ಇದ್ರು. ಮೊದಲು ಪಾಂಡವರನ್ನ ಸಂಕೇತ ಮಾಡಿ ಪೂಜೆ ಮಾಡ್ತಾ ಇದ್ರು, ಅದನ್ನ ಕರಿಬಂಟ ಅಂತ ಕರಿತಿದ್ರು. ಅದರ ಕಂಕಿಯ ಅಂದ್ರೆ ತೆನೆಯ ಸುಟ್ಟಂತ ಕರಕಿಯನ್ನ ಕರಿಬಂಟ ಅಂತಂತಿದ್ರು. ಮೊದಲು ಅದನ್ನು ಪಾಂಡವರ ಸಂಕೇತವಾಗಿ ಪೂಜೆ ಮಾಡ್ತಾ ಇದ್ರು. ನಂತರ ಏನ್ ಮಾಡಿದ್ರು ಅಂತಂದ್ರೆ ಆ ಕರಿಬಂಟನನ್ನ ಹನುಮಂತ ಅಂತ ಕರೆದು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಬೂದಿ ಬಿಳಿ ಬಂಟ ಅಂತಾನು ಕೂಡ ಕರೀತಾರೆ ಎತ್ತಿಗೆ. ಬೂದಿ ಬಿಳಿ ಬಂಟ ಅಂತ, ಇದು ಕರಿಬಂಟ, ಎತ್ತಿಗೆ ಬೂದಿ ಬಿಳಿ ಬಂಟ ಅಂತ ಕರೀತಾರೆ. ಬಿಳಿ ಬಂಟ, ಬೂದಿ ಬಿಳಿ ಬಂಟ ಅಂತಂತಂದ್ರೆ ಶಿವಶರಣ ಹರಳಯ್ಯ, ಸಮಗಾರ ಹರಳಯ್ಯ ಅಂತಂತ ಅರ್ಥ ಅಂತ ಹೇಳಲಾಗಿದೆ. ಆ ರೀತಿ ಒಕ್ಕಲು ಮಕ್ಕಳು ಹೇಳ್ತಾರೆ, ನಂಬ್ಕೊಂಡಿದ್ದಾರೆ ನೋಡಿ. ಈಗ ಬೂದ ಅಂತಂತಂದ್ರೆ ಈಗ ಹಿಂದಿನ ಇದರಲ್ಲಿ ಬಂತು ಏನಂತಂದ್ರೆ, ಹಿಂದಿನ ಸ್ಲೈಡ್ನಲ್ಲಿ ಬೂದಗನ ಕಟ್ಟಬೇಕು ಅಂತಂತ ಬಂತು. ಆ ಬೂದಗ ಅಂತಂತಂದ್ರೆ ದೇವರು, ಆ ದೇವರನ್ನ ಹಿಂಗೆ ಕಡೆಯೆತ್ತಿನ ಸಗಣಿಯನ್ನ ಲಿಂಗಾಕೃತಿ ಮಾಡಿದಾಗ ಅದಕ್ಕೆ ಬೂದ ಅಂತ ಕರೀತಾರೆ. ಆ ಬೂದನನ್ನ ಅಲ್ಲಮ ಪ್ರಭು ಅಂತಲೂ ಕೂಡ ಕರೀತಾರೆ. ನೋಡ್ರಿ, ಅಲ್ಲಮನನ್ನ ಎಂದೂ ಕೂಡ ಜನಪದರು ಮರೆಯೋದೇ ಇಲ್ಲ. ಬಸವಣ್ಣನನ್ನ ಹಿಂಗೆ ಮರೆಯೋದಿಲ್ಲ, ಅಲ್ಲಮನನ್ನು ಕೂಡ ಮರೆಯಲ್ಲ. ಇಲ್ಲಿ ಬಸವಣ್ಣ ಅಂತಂದ್ರೆ ಎತ್ತು, ಅವ್ರ ಜೊತೆಗೆ ಇದೆ ಕೆಲಸ ಮಾಡ್ತಾ ಇದೆ, ಅವ್ರ ಜೊತೆಗೆ ಅಲ್ಲಮನನ್ನು ಕೂಡ ಬಿಡಲ್ಲ. ಹಾಗಾಗಿ ಏನಂತಂದ್ರೆ ಕಡೆ ಎತ್ತಿನ ಸಗಣಿಯನ್ನ ಮಾಡಿ ಅದು ಆ ಸಗಣಿಯನ್ನು ಲಿಂಗದ ರೂಪದಲ್ಲಿ ತಂದು ಬೂದ ಅಂತಂತ ಕರೀತಾರೆ, ಅಲ್ಲಮ ಪ್ರಭು ಅಂತಂತಂದ್ಬಿಟ್ಟು ನಂಬ್ತಾರೆ. ಆಮೇಲೆ ಉಳಿದ ಉಪಕರಣಗಳನ್ನೆಲ್ಲ ಶಿವಶರಣರು ಅಂತಂತ ನಂಬ್ಕೊಂಡು ಪೂಜೆ ಮಾಡ್ತಾರೆ. ಸೊ ಈ ಥರದ ಆಚರಣೆಗಳೆಲ್ಲ ಯಾಕೆ ಬಂದಿರಬಹುದು ಅಂದ್ರೆ, ಕರಿಬಂಟನ ಪೂಜೆ ಅಂದ್ರೆ ತೆನೆಯನ್ನು ಸುಟ್ಟು ಕಪ್ಪಾಕೃತಿ ಮಾಡಿಬಿಟ್ಟು ಅದನ್ನ ಕರಿಬಂಟ ಅಂತ ಕರೆದು ಪಾಂಡವರ ಹನುಮಂತರ ಸಂಕೇತ ಮಾಡಿ ಪೂಜೆ ಮಾಡೋದು. ಬಿಳಿ ಬಂಟ ಅಂತಂತಂದ್ರೆ ಶರಣಯ್ಯ ಅಂತ, ಹರಳ ಶರಣಯ್ಯ, ಶರಣ ಹರಳಯ್ಯ ಅಂತಂತ ಅಂದ್ಕೊಂಡು ಪೂಜೆ ಮಾಡೋದು. ಮತ್ತೆ ಬೂದ ಅಂತಂತಂದ್ರೆ ಹಸುವಿನ ಸಗಣಿಯನ್ನು ತಂದ್ಬಿಟ್ಟು ಅಲ್ಲಮ ಪ್ರಭು ಅಂತಂತ ಪೂಜೆ ಮಾಡೋದು. ಮತ್ತೆ ಕೃಷಿ ಉಪಕರಣಗಳನ್ನೆಲ್ಲ ತಂದ್ಬಿಟ್ಟು ಶರಣರು ಶಿವಶರಣರು ಅಂತ ಪೂಜೆ ಮಾಡೋದು. ಬಹುಶಃ ರಾತ್ರಿ ಹೊತ್ತು ಇವರೆಲ್ಲ ಕೆಲಸ ಮಾಡ್ತಿದ್ದಂಥ ಕಾರಣದಿಂದ ಬಗೆ ಬಗೆಯ ಶಬ್ದಗಳು ಅಥವಾ ಬೇರೆ ಬೇರೆ ಅವಘಡಗಳು ನಡೆದಿರ್ಬೋದು. ಶಬ್ದಗಳು ಕೇಳುವಂಥ ಸಂದರ್ಭದಲ್ಲಿ ಪಿಶಾಚಿಗಳಿರ್ಬೋದು, ಭೂತ ಪ್ರೇತಗಳಿರ್ಬೋದು ಅನ್ನುವಂಥದ್ದೊಂದಿರುತ್ತೆ ನಂಬಿಕೆ. ಸೊ ಹಾಗಾಗಿ ಏನಂತಂತಂದ್ರೆ ಅವುಗಳ ಕಾಟ ಕಳೀಲಿ ಎನ್ನುವಂಥ ಕಾರಣಕ್ಕೆ ಈ ರೀತಿ ಆ ಪೂಜೆಗಳು ಇರ್ಬೋದು ಹಂತಿಯ ಇದು ಸಂದರ್ಭದಲ್ಲಿ. ಸೊ ಹಾಗಾಗಿ ಏನಂತಂದ್ರೆ ಹಂತಿಯನ್ನು ಮುಗಿಸ್ಬೇಕಾದ್ರೆ ಇದೆಲ್ಲ ಪ್ರಕ್ರಿಯೆಯನ್ನು ಮಾಡಿ ಮುಗಿಸ್ತಾರೆ. ಈ ರೀತಿ ಕೊನೆಗೆ ಈ ಪ್ರಕ್ರಿಯೆ ಮುಗಿತಾ ಇರಬೇಕಾದ್ರೆ ಹಾಡು ನಡೆದಾಗ, ಅಂದ್ರೆ ಹಂತಿಯನ್ನು ಮುಗಿಸುವಂತ ಸಂದರ್ಭದಲ್ಲಿ ಕೊನೆಗೆ ಹಂತಿಯ ಕೊನೆ ಹಾಡುಗಳನ್ನ ಹೇಳಬೇಕಾದ್ರೆ ಅದು ಧಾರ್ಮಿಕ, ಅಂದ್ರೆ ಅದು ಪ್ರಾರ್ಥನೆಯ ರೂಪದ ಹಾಡುಗಳನ್ನ ಹೇಳ್ಬೇಕಾದ್ರೆ ಮಧ್ಯದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಹುಲು ಹುಲಿಗೋ, ಹರಗೋಲಿಗೋ, ಹುಲಸಿಗೋ, ಹುಲುಗೋ, ಓಲಿಗ್ಯೋ, ಹಲಡ್ ಹಲ್ಯೋ ಇತ್ಯಾದಿ ಬೇರೆ ಬೇರೆ ಘೋಷಣೆಗಳನ್ನೆಲ್ಲ ಹೇಳ್ತಾರೆ. ಅದರ ಅರ್ಥ ಹಿಂಗೆ ಅಂತಂತ ಹೇಳಿದ್ದಾರೆ. ಏನಂತಂದ್ರೆ ಮನೆ ತುಂಬಾ ಕಾಳು ಬರಲಿ, ರಾಶಿ ಹುಲಸಾಗ್ಲಿ, ಸಮೃದ್ಧಿಯಾಗಿರಲಿ ಅಂತಂದ್ಬಿಟ್ಟು, ಫಸಲು ಸಮೃದ್ಧಿಯಾಗಿ ಬರಲಿ ಅಂತಂತಂದ್ಬಿಟ್ಟು. ಸೊ ಇವೆಲ್ಲ ಏನಂತಂತಂದ್ರೆ ರೈತನ ಬದುಕಿನ, ಅಂದ್ರೆ ಜೀವ, ಅಂದ್ರೆ ರೈತನ ಜೀವನದ ಕ್ರಮ ಇವೆಲ್ಲನೂ ಕೂಡ. ಇದಿಲ್ಲದೆ ರೈತನ ಬದುಕಿಲ್ಲ ಅಥವಾ ಒಕ್ಕಲು ಮಕ್ಕಳ ಬದುಕಿಲ್ಲ. ಸೊ ಅಂತಿಮವಾಗಿ ಏನಂತಂದ್ರೆ ಹುಲಸಾಗಿರುವಂತ ಬೆಳೆ ಬರಬೇಕು, ಮನೆ ಸಮೃದ್ಧಿಯಿಂದ ಕೂಡಿರ್ಬೇಕು, ನೆಮ್ಮದಿ ಇರಬೇಕು ಅಂತ. ಸೊ ಈ ಪ್ರಕ್ರಿಯೆಯನ್ನ ಸಾಧಿಸ್ಬೇಕು ಅಂತಂತಂದ್ರೆ ತಿಂಗಳಾನುಗಟ್ಟಲೆ ಕೆಲಸ ಮಾಡಬೇಕು, ದೈಹಿಕ ಶ್ರಮದ ಕೆಲಸ ಮಾಡಬೇಕು. ಕೆಲವೊಂದ್ಸತಿ ರಾತ್ರಿ ಎಲ್ಲ ಎದ್ದಿರ್ಬೇಕು, ಹಂತಿಯ ಸಂದರ್ಭದಲ್ಲಿ ರಾತ್ರಿ ಎಲ್ಲ ಎದ್ದಿರ್ಬೇಕಾಗತ್ತೆ ತಿಂಗಳಾನುಗಟ್ಟಲೆ. ಸೊ ಆವಾಗ ಈ ಹಾಡುಗಳು ಬರ್ತವೆ. ಈ ಅವಧಿಯಲ್ಲಿ ಆ ಮಜಲು ಹಾಡುಗಳು ಅಂದ್ರೆ ಖ್ಯಾಲಿ ಅಥವಾ ಖಯಾಲ್ ಅನ್ನುವಂಥದ್ದು, ಎದರ ಬದರಾಗಿರುವಂತಹ ಪ್ರಶ್ನೋತ್ತರದ ಹಾಡುಗಳು, ಒಗಟಿನ ಹಾಡುಗಳು, ಹಂತಿಯ ಕೊನೆ ಭಾಗದ ಆಚರಣೆಗಳು ಇತ್ಯಾದಿಗಳನ್ನ, ಆಮೇಲೆ ಸುಟ್ಟಂತ ಆ ಕಂಕಿಯ ಕರಕಿಗೆ ಕರಿಬಂಟ ಅನ್ನುವಂಥದ್ದು, ಕರಿಬಂಟನನ್ನ ಪಾಂಡವರು ಅಥವಾ ಹನುಮಂತ ಅಂತಂತ ಹೇಳುವಂಥದ್ದು, ಬೂದ ಅಂತಂತಂದ್ರೆ ಅಲ್ಲಮಪ್ರಭು ಅಂತಂತ ಹೇಳುವಂಥದ್ದು, ಬಿಳಿ ಇತ್ತು ಅಂತಂತಂದ್ರೆ ಸಮಗಾರ ಹಳೆಯ ಅನ್ನುವಂಥದ್ದು, ಇವೆಲ್ಲ ಇದಾವೆ. ಆಮೇಲೆ ಹುಲು ಹುಲಿಗೋ ಹರಗೋಲಿಗೋ ಅನ್ನುವಂಥ ಅಥವಾ ಹಲಸಿಗೋ ಹುಲಿಗೋ ಅನ್ನುವಂಥ ಉದ್ಗಾರ ಅಥವಾ ಘೋಷಣೆಗಳನ್ನ ಕೂತ ಏನ್ ಮಾಡ್ತಾರೆ ಅಂತಂದ್ರೆ ಈ ಆಚರಣೆಗಳನ್ನ ಅಲ್ಲಿಗೆ ಕೊನೆ ಮಾಡ್ತಾರೆ. ಸೊ ಈ ಅವಧಿಯಲ್ಲಿ ಇಷ್ಟು ಉಳಿದಿರುವಂಥದ್ದನ್ನ ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡೋಣ. Thank you.